ನಮಸ್ಕಾರ ವೀಕ್ಷಕರೇ, ಇಂದು ನಾವು ಕಾರ್ತಿಕೇಯನ ಜನನದ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಪ್ರಾಚೀನ ಕಾಲದಲ್ಲಿ ತಾರಕಾಸುರ ಎಂಬ ಮಹಾಬಲಶಾಲಿ ರಾಕ್ಷಸನು ದೇವತೆಗಳಿಗೂ ಮನುಷ್ಯರಿಗೂ ಮಂತ್ರಿಗಳಿಗೆ ಋಷಿಗಳಿಗೆ ತೊಂದರೆ ಕೊಡುತ್ತಿದ್ದ. ತನ್ನ ಅಹಂಕಾರಕ್ಕೆ ಮಿತಿ ಇರಲಿಲ್ಲ. ಅವನು ಬ್ರಹ್ಮನನ್ನು ತಪಸ್ಸಿನಿಂದ ಪ್ರಸನ್ನಪಡಿಸಿ ಒಂದು ವಿಚಿತ್ರ ವರವನ್ನು ಕೇಳಿದನು. ಶಿವನಿಗೆ ಹುಟ್ಟುವ ಮಗನೇ ನನ್ನನ್ನು ಸಂಹರಿಸಬಲ್ಲನು, ಬೇರೆ ಯಾರಿಗೂ ಸಾಧ್ಯವಾಗಬಾರದು. ಬ್ರಹ್ಮನು ತಿಳಿದಿದ್ದ. ಶಿವನು ಸತಿಯ ಅಗ್ನಿ ಪ್ರವೇಶದ ಬಳಿಕ ಲೋಕದಿಂದ ದೂರವಾಗಿ ಕಠಿಣ ಯೋಗ ತಪಸ್ಸಿನಲ್ಲಿ ಲೀನರಾಗಿದ್ದನು. ಶಿವನು ಪುನಃ ದಾಂಪತ್ಯಕ್ಕೆ ಬರುವುದು ಅಸಾಧ್ಯವೆಂದು ತಾರಕಾಸುರನಿಗೂ ತಿಳಿದಿತ್ತು. ಹೀಗಾಗಿ ಅವನಿಗೆ ಈ ವರ ಸುಲಭ ಜಯವೆಂದು ಗೊತ್ತಿತ್ತು. ವರ ಪಡೆದ ತಾರಕಾಸುರನು ಅತಿಕ್ರಮಣಕ್ಕೆ ತೊಡಗಿಕೊಂಡ. ದೇವತೆಗಳು ಸೋತು ಯಜ್ಞಯಾಗಗಳು ನಿಂತು ಲೋಕದಲ್ಲಿ ಅಶಾಂತಿ ವ್ಯಾಪಿಸಿತು. ತಾರಕಾಸುರನ ಅತಿಕ್ರಮಣದಿಂದ ಕಂಗೆಟ್ಟ ದೇವತೆಗಳು ಮೊದಲಿಗೆ ಬ್ರಹ್ಮನ ಬಳಿ ಹೋಗಿ ಪರಿಹಾರ ಕೇಳಿದರು. ಬ್ರಹ್ಮನು ವಿಷ್ಣುವಿನ ಬಳಿ ಕರೆದೊಯ್ದನು. ವಿಷ್ಣುವು ಹೇಳಿದರು, ಶಿವನಿಗೆ ಮಗ ಹುಟ್ಟಿದರೆ ಮಾತ್ರ ರಕ್ಷಣೆಯು ಸಾಧ್ಯ. ದೇವತೆಗಳು ಶಿವನಿಗೆ ಶರಣಾಗಿ ಹೋದರು. ಆದರೆ ಶಿವನು ಸತಿಯ ವಿಯೋಗದಿಂದ ಗಾಢ ಯೋಗ ಲಾಭದಲ್ಲಿದ್ದರು. ಯಾರ ವಿನಂತಿಗೂ ಕಿವಿಗೊಡಲಿಲ್ಲ. ಸತಿ ದಕ್ಷಿಣೇಶ್ವರ ಯಜ್ಞದಲ್ಲಿ ಪ್ರಾಣತ್ಯಾಗ ಮಾಡಿದ ನಂತರ ಆತ್ಮವು ಹಿಮಾಲಯ ಪರ್ವತದ ರಾಜ ಹಿಮವನ ಹಾಗೂ ರಾಣಿ ಮೇನಾ ಅವರ ಮಗಳಾಗಿ ಪುನರ್ಜನ್ಮ ಪಡೆದರು. ಈ ಮಗಳನ್ನು ಪಾರ್ವತಿ ಅಥವಾ ಗೌರಿ ಎಂದು ಕರೆಯಲಾಯಿತು. ಬಾಲ್ಯದಿಂದಲೇ ಅವರು ಹಿಂದಿನ ಜನ್ಮದ ಸಂಸ್ಕಾರವನ್ನು ಅಳವಡಿಸಿಕೊಂಡಿದ್ದರು. ಶಿವನನ್ನೇ ಮನಸ್ಸಾರ ಆರಾಧಿಸಿದರು. ಪಾರ್ವತಿಯನ್ನು ಹಿಮವನನು ಶಿವನ ಸಮೀಪ ಸೇವೆಗೆ ಕಳುಹಿಸಿದರು. ಅವಳು ಶಿವನಿಗೆ ಹೂವಿನೊಂದಿಗೆ ಪೂಜೆಯನ್ನು ಸಲ್ಲಿಸುವಾಗ ಪಾರ್ವತಿಯ ಮನದ ಭಾವವನ್ನು ಅರಿಯದೆ ಶಿವನು ದೂರವಾಗಿದ್ದರು. ನಂತರ ಪಾರ್ವತಿ ಕಠಿಣ ತಪಸ್ಸು ಹಿಡಿದರು. ವರ್ಷಗಳವರೆಗೂ ಆಹಾರವಿಲ್ಲದೆ ಗಾಳಿಯೇ ಆಹಾರವಾಗಿ ದೇವತೆಗಳೇ ಅಚ್ಚರಿ ಪಡುವಂಥ ಸಿದ್ಧಿಯನ್ನು ಸಾಧಿಸಿದರು. ಕೊನೆಗೆ ಶಿವನು ಪಾರ್ವತಿಯ ತಪಸ್ಸಿಗೆ ಪ್ರಸನ್ನನಾಗಿ ಪಾರ್ವತಿಯ ದಾಂಪತ್ಯವನ್ನು ಅಂಗೀಕರಿಸಿದರು. ದೇವತೆಗಳು, ಋಷಿಗಳು, ಗಂಧರ್ವರು ಎಲ್ಲರೂ ದಿವ್ಯ ವಿವಾಹಕ್ಕಾಗಿ ಸೇರಿದರು. ಶಿವ ಪಾರ್ವತಿ ದಾಂಪತ್ಯ ಬಾಂಧವ್ಯದಲ್ಲಿ ಏಕೀಕರಿಸಿದಾಗ ಪ್ರಪಂಚದ ರಕ್ಷಣೆಗೆ ಅಗತ್ಯವಾದ ಅತ್ಯಂತ ಪ್ರಬಲ ದಿವ್ಯಶಕ್ತಿ ರೂಪುಗೊಂಡಿತು. ಶಿವನ ತೇಜಸ್ಸು ಸಾಮಾನ್ಯ ಗರ್ಭಕ್ಕೆ ಪ್ರವೇಶಿಸುವುದಷ್ಟು ಸರಳವಿರಲಿಲ್ಲ. ಅದು ಬ್ರಹ್ಮಾಂಡವನ್ನು ಸುಡಬಲ್ಲಂತಹ ಜ್ವಾಲಾಮಯ ಶಕ್ತಿಯಾಗಿದೆ. ಶಿವನ ತೇಜಸ್ಸನ್ನು ಅಗ್ನಿದೇವ ಸ್ವೀಕರಿಸಿದರು. ಅವನಿಗೂ ಅದನ್ನು ಧರಿಸುವುದು ಅಸಾಧ್ಯವಾಯಿತು. ಅಗ್ನಿ ತೇಜಸ್ಸನ್ನು ಗಂಗೆಗೆ ನೀಡಿದರು. ಗಂಗೆಯು ಆ ಶಕ್ತಿಯನ್ನು ತಾಳಲಾರದೆ ಅದನ್ನು ಹಿಮಾಲಯದ ಕಾಡಿನಲ್ಲಿರಿಸಿದರು. ಈ ದಿವ್ಯ ತೇಜಸ್ಸಿನಿಂದ ಆರು ಕಂದಮ್ಮಗಳ ರೂಪದಲ್ಲಿ ಮಕ್ಕಳ ಜನನ ಸಂಭವಿಸಿತು. ಆರು ದೇವ ಮಕ್ಕಳಾದ ಕೃತಿಕಾ ನಕ್ಷತ್ರದ ಕನ್ಯೆಯರು ಆ ಆರು ಶಿಶುವನ್ನು ಕಂಡು ಅಚ್ಚರಿಗೊಳಗಾದರು. ತಮ್ಮ ಮಮತೆಯಿಂದ ಕಂದಮ್ಮಗಳನ್ನು ಲಾಲನೆ ಪಾಲನೆ ಮಾಡಿದರು. ಪಾರ್ವತಿಗೆ ಈ ವಿಷಯ ತಿಳಿದಾಗ ಅವಳು ತನ್ನ ದೈವಶಕ್ತಿಯಿಂದ ಆ ಆರು ಶಿಶುಗಳನ್ನು ಒಂದೇ ದೇಹಕ್ಕೆ ಆರು ತಲೆಯೊಂದಿಗಿನ ಒಂದು ದಿವ್ಯಕ್ರಮವಾಗಿ ಒಗ್ಗೂಡಿಸಿದರು. ಅವನೇ ಷಡಾನನ ಸ್ಕಂದ ಕುಮಾರಸ್ವಾಮಿ ಸುಬ್ರಹ್ಮಣ್ಯ. ಬಾಲಕನಾಗಿದ್ದರೂ ಕಾರ್ತಿಕೇಯನು ಮಹಾವೈರಾಗ್ಯ, ತೇಜಸ್ಸು, ಬುದ್ಧಿ, ಯುದ್ಧಶೌರ್ಯ ಎಲ್ಲವನ್ನೂ ತನ್ನೊಳಗೆ ಹೊಂದಿದ್ದನು. ದೇವತೆಗಳು ಅವನನ್ನು ದೇವಸೇನೆಯ ಸೇನಾಧಿಪತಿಯಾಗಿ ನೇಮಿಸಿದರು. ಅವನ ಕೈಯಲ್ಲಿ ವೇಲ್ ಅಂದರೆ ಶಕ್ತಿಯಾಯುಧ ನೀಡಲಾಯಿತು. ಅವನಿಗೆ ಸ್ವಾಮಿನಾಥ, ಗುಹ, ಕಶ್ಯಪಜ್ಯೇಷ್ಠ, ಷಣ್ಮುಖ ಹೆಸರುಗಳು ಪ್ರಸಿದ್ಧವಾದವು. ಕಾರ್ತಿಕೇಯನು ಯುದ್ಧ ಭೂಮಿಗೆ ಪ್ರವೇಶಿಸಿದಾಗ ಅವನ ತೇಜಸ್ಸಿನಿಂದಲೇ ದಿಕ್ಕುಗಳು ತಲ್ಲಣಿಸಿಕೊಂಡವು. ಭಯಾನಕ ಯುದ್ಧ ನಡೆಯಿತು. ತಾರಕಾಸುರನಿಗೆ ದೇವತೆಗಳು ಭಯಪಡುವ ಮಟ್ಟದ ಬಲವಿತ್ತು. ಆದರೆ ಕಾರ್ತಿಕೇಯನ ದಿವ್ಯ ವೇಲ್ ಅಂದರೆ ಶಕ್ತಿಯಾಯುಧ ತಾರಕಾಸುರನ ಹೃದಯವನ್ನು ಭೇದಿಸಿ ಸಂಹರಿಸಿತು. ಲೋಕದಲ್ಲಿ ಮತ್ತೆ ಧರ್ಮ, ಸತ್ಯ, ಶಾಂತಿ ಸ್ಥಾಪಿಸಲ್ಪಟ್ಟವು. ತಾರಕಾಸುರನ ವಧೆಯ ಬಳಿಕ ಕಾರ್ತಿಕೇಯನು ಕೈಲಾಸಕ್ಕೆ ತೆರಳಿ ಶಿವ ಪಾರ್ವತಿಯ ಆಶೀರ್ವಾದ ಪಡೆದುಕೊಂಡರು. ಅವನು ಮುಂದೆ ದೇವತಾಲೋಕದಲ್ಲಿ ಶಾಶ್ವತವಾಗಿ ಸೇನಾಪತಿಯಾಗಿಯೂ ಭಕ್ತರಿಗೆ ಕರುಣಾನಿಧಿಯಾಗಿ ಗುಹಗುಹನಾಗಿ ಆರಾಧಿಸಲ್ಪಟ್ಟನು. ಅವನ ಜನನವು ನಾಶಕ್ಕೆ ನಾಶ, ಅಧರ್ಮಕ್ಕೆ ವಿರುದ್ಧವಾಗಿ ಧರ್ಮದ ಜಯವಾಗುವ ಬೃಹತ್ತಾದ ಬ್ರಹ್ಮಾಂಡದ ಕಾರ್ಯ. ಧನ್ಯವಾದಗಳು.